ಸ್ನೇಹಿತರೆ, ನಿಮಗೆ ನಿದ್ರಾವಸ್ಥೆ ಅಥವಾ ಜಾಗೃತಾವಸ್ಥೆಯ ಒಂದು ಗಡಿಯ ಬಗ್ಗೆ ನಿಮಗೆ ತಿಳಿದಿದೆಯಾ? ಇದರ ಬಗ್ಗೆ ನಾನು ಇವತ್ತು ನಿಮಗೆ ಕೆಲವೊಂದು ರಿಸರ್ಚ್ ಪೇಪರನ್ನು ನಾನು ಸ್ಟಡಿ ಮಾಡಿ ಅದರ ಪ್ರಾಸೆಸ್ನ ಬಗ್ಗೆ ಇವತ್ತು ನಿಮಗೆ ಎಜುಕೇಟ್ ಮಾಡ್ತೀನಿ. ಇನ್ಫಾರ್ಮೇಶನ್ ನಿಮಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ. ಗೊತ್ತಿದ್ರೆ ವೆಲ್ ಆ್ಯಂಡ್ ಗುಡ್. ನಾವು ಮಲಗಿರುವಾಗ ಮತ್ತು ಜಾಗೃತಿ ಅವಸ್ಥೆಯಲ್ಲಿ ಇದ್ದಾಗ ನಮ್ಮ ಮೈಂಡ್ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇದು ತುಂಬ ಇಂಟ್ರೆಸ್ಟಿಂಗ್ ರಿಸರ್ಚ್ ಅಂತ ನಾನು ಕೂಡ ನಂಬ್ತೀನಿ. ರಾತ್ರಿ ಆದಾಗ ನೀವು ಕಿಟಕಿಯನ್ನು ತೆಗೆದು ಆಕಾಶದತ್ತ ನೋಡಿದಾಗ ನಿಮಗೆ ಏನೋ ಒಂದು ಸಮಾಧಾನ ಅಂತ ಅನ್ಸುತ್ತಲ್ವ? ಅಂದರೆ ಒಂಥರ ತೇಲುವ ಫೀಲಿಂಗ್ ಬರುತ್ತಲ್ವ? ನಾವು ನಿದ್ದೆಗೆ ಜಾರೋಕ್ಕಿಂತ ಮೊದಲು ಕೆಲವೊಂದು ಥಾಟ್ಸ್ಗಳು ಕೂಡ ನಮ್ಮ ಮೈಂಡಲ್ಲಿ ಬರೋದು ಸಹಜ. ಹಾಗೆ ಯಾವುದೋ ಒಂದು ಚಿತ್ರ ನಿಮ್ಮ ಕಣ್ಮುಂದೆ ಬರುತ್ತೆ. ಅದು ನಿಮ್ಮ ಮೈಂಡ್ನಲ್ಲಿ ಆಲ್ರೆಡಿ ಫೀಡ್ ಆಗಿರ್ಬೋದು ನಿಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ. ಆ ಸಮಯದಲ್ಲಿ ಕ್ಷಣಿಕವಾಗಿ ಬಂದು ಹೋಗುತ್ತೆ. ಅಂದ್ರೆ ನೀವು ಅದನ್ನ ನಿಜವಾಗ್ಲೂ ಕಂಡಿರಲ್ಲ, ಆದ್ರೂ ನಿಮ್ಗೆ ಆ ಸಮಯದಲ್ಲಿ ಆ ಫೀಲಿಂಗ್ ಬರುತ್ತೆ. ಹಾಗಾದ್ರೆ ಇದು ಯಾವ ಪ್ರಕ್ರಿಯೆ? ನಿಮ್ ಪ್ರಕಾರ ಇದನ್ನ ನೀವು ಜಾದು ಅಂತ ಅನ್ಕೊಂಡಿದ್ದೀರಾ? ಅಲ್ಲ, ಇದು ನಿಮ್ಮ ಮೆದುಳು ನಿದ್ರೆಗೆ ಪ್ರವೇಶಿಸೋದಕ್ಕಿಂತ ಮೊದಲು ನಡೆಯುವ ಅದ್ಭುತ ಪ್ರಕ್ರಿಯೆ. ಹಾಗಾದ್ರೆ ವಿಜ್ಞಾನಿಗಳು ಇದನ್ನ ಏನಂತ ಕರಿಬಹುದು? ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಇದನ್ನ ಹಿಪ್ನೋಗೋಜಿಕ್ ಸ್ಟೇಟ್ ಅಂತ ಕರೀತಾರೆ. ನೀವು ಫುಲ್ಲಿ ಅವೇಕ್ ಇರೋದು ಮತ್ತು ಸ್ಲೀಪಿಂಗ್ ಸ್ಟೇಟ್ ನ ಮಧ್ಯದಲ್ಲಿ ಇರುವ ಒಂದು ಗಡಿಭಾಗ. ಈ ಸಮಯದಲ್ಲಿ ನಿಮ್ಮ ಮೆದುಳು ಏಕಕಾಲದಲ್ಲಿ ಎರಡು ಜಗತ್ತಿನಲ್ಲಿ ಇರುತ್ತೆ. ಒಂದು ಜಾಗೃತಿ ಅವಸ್ಥೆಯಲ್ಲಿ, ಇನ್ನೊಂದು ಕನಸಿನ ಜಗತ್ತಿನಲ್ಲಿ. ಹಾಗಾದ್ರೆ ಈಗ ಒಂದು ಪ್ರಶ್ನೆ ಬರುತ್ತೆ, ಇದು ಏಕಕಾಲದಲ್ಲಿ ಹೇಗೆ ಸಾಧ್ಯ ಅಂತ. ನಮ್ಮ ಮೆದುಳಿನಲ್ಲಿ ನಿದ್ರೆ ಜಾಗೃತಿಯ ಸಡನ್ ಸ್ವಿಚ್ ಆಗಿರಲ್ಲ, ಅದು ಒಂದು ಸ್ಲೋ ಮತ್ತು ಗ್ರಾಜುವಲ್ ಪ್ರಾಸೆಸ್ ಆಗಿ ಇರುತ್ತೆ. ಮೆದುಳಿನಲ್ಲಿ ಲಕ್ಷಾಂತರ ನರಕೋಶಗಳು ಅಂದ್ರೆ ನ್ಯೂರಾನ್ಸ್ಗಳು ಇದೆ. ನೀವು ಮಲಗಲಿಕ್ಕೆ ಅಂತ ಹೊರಟಾಗ ಈ ನ್ಯೂರಾನ್ಸ್ಗಳು ಒಂದ್ರ ಜೊತೆ ಇನ್ನೊಂದು ಸಿಂಕ್ ಆಗಿ ಕೆಲಸ ಮಾಡಲು ಪ್ರಾರಂಭಿಸುತ್ತೆ. ಆದ್ರೆ ಇದು ನಿಮ್ಮ ಮೆದುಳು ನಿದ್ರೆಗೆ ಜಾರುವಕ್ಕಿಂತ ಮೊದಲು ನಡೆಯುವ ಅದ್ಭುತವಾದ ಪ್ರಕ್ರಿಯೆ. ಇದರಿಂದಾಗಿ ಮೆದುಳಿನಲ್ಲಿ ಸ್ಲೋ ಪವರ್ಫುಲ್ ವೇವ್ಸ್ಗಳು ಉತ್ಪನ್ನವಾಗಲು ಶುರುವಾಗುತ್ತೆ. ಇದನ್ನು ನಾವು EEG machine ಇಂದ ಮೆಜರ್ ಮಾಡಬಹುದು. ಆದ್ರೆ ಮೆದುಳಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನ ಬಗ್ಗೆ ನಾನು ಹೇಳ್ತೀನಿ. ಅದೇನೆಂದ್ರೆ, ಮೆದುಳಿನ ಎಲ್ಲಾ ಪಾರ್ಟ್ಸ್ಗಳು ಒಂದೇ ಸಮಯದಲ್ಲಿ ಸ್ವಿಚ್ ಆಫ್ ಆಗಲ್ಲ. ನಿಮ್ಮ ಸೆನ್ಸಸ್ಗಳು ಮೊದಲು ಆಫ್ ಆಗಲು ಶುರು ಆಗತ್ತೆ. ಕಣ್ಣು, ಕಿವಿ ಮತ್ತು ಬ್ರೈನ್ಗೆ ಸಂಬಂಧಿಸಿದ ಪಾರ್ಟ್ಗಳು ಮೊದಲು ಮಂದವಾಗಲು ಶುರುವಾಗತ್ತೆ. ಆಮೇಲೆ ಪ್ಲಾನಿಂಗ್ ಮಾಡೋ, ಡಿಸಿಷನ್ ತೆಗೆದುಕೊಳ್ಳೋ ಫ್ರಂಟಲ್ ಕಾರ್ಟೆಕ್ಸ್ ಆಫ್ ಆಗತ್ತೆ. ಈ ಟ್ರಾನ್ಸಿಷನ್ ಪೀರಿಯಡ್ ನಲ್ಲಿ ಮೆದುಳಿನ ಕೆಲವು ಪಾರ್ಟ್ಸ್ಗಳು ಸ್ಲೀಪ್ ಮತ್ತು ಅವೇಕನ್ ಸ್ಟೇಟಸ್ ಅಲ್ಲಿ ಇರುತ್ತೆ. ಇದರಿಂದಾಗಿ ನಮಗೆ ಅನ್ಯೂಶುವಲ್ ಥಾಟ್ಸ್ ಮತ್ತು ಇಮೇಜ್ಗಳು ಮತ್ತು ಡ್ರೀಮ್ಸ್ ಗಳ ರೀತಿಯಲ್ಲಿ ಅದು ಬರಲು ಶುರುವಾಗುತ್ತೆ. ಆದ್ರೆ ಇಲ್ಲಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಪಾರ್ಟ್ ಏನಂದ್ರೆ, ಈ ಹಿಪ್ನೋಗೋಜಿಕ್ ಸ್ಟೇಟ್ ನಲ್ಲಿ ನಮ್ಮ ಬ್ರೈನ್ ತುಂಬಾ ಕ್ರಿಯೇಟಿವ್ ಆಗಿ ಯೋಚಿಸುತ್ತೆ.
ಸಾಲ್ವಿಡರ್ ಡಾಲಿ, ಥಾಮಸ್ ಎಡಿಸನ್ ಹಾಗೂ ಎಡ್ಗರ್ ಎಲಿಯನ್ ಪೋ ದಂತ ಕಲಾವಿದರು ಮತ್ತು ವಿಜ್ಞಾನಿಗಳು ಈ ಸಮಯವನ್ನ ತಮ್ಮ ಸೃಜನಶೀಲತೆಗೆ ಉಪಯೋಗ ಮಾಡಿಕೊಳ್ತಾ ಇದ್ರು ಅಂತ ಹೇಳಲಾಗತ್ತೆ. ಸಾಲ್ವಿಡರ್ ಡಾಲಿ ಅವರು ನಿದ್ದೆ ಮಾಡೋಕ್ಕಿಂತ ಮೊದಲು ಅವರ ಕೈಯಲ್ಲಿ ಒಂದು ಕೀಯನ್ನ ಹಿಡ್ಕೊಂಡು ಮಲಗ್ತಾ ಇದ್ರು. ಯಾವಾಗ ಅವರು ನಿದ್ದೆಗೆ ಜಾರ್ತಾ ಇದ್ರು, ಕೀ ಅವರ ಕೈಯಿಂದ ಕೆಳಗಡೆ ಬೀಳ್ತಾ ಇತ್ತು. ಆಗ ಸಡನ್ ಆಗಿ ಎದ್ದು ಅವರು ಪೇಂಟಿಂಗ್ ಅನ್ನ ಮಾಡ್ತಾ ಇದ್ರು ಅಂತ ಹೇಳಲಾಗತ್ತೆ. ಈ ಸ್ಟೇಟ್ನಿಂದ ಎಚ್ಚರವಾದ ವ್ಯಕ್ತಿಗಳು ಮ್ಯಾಥಮೆಟಿಕ್ಸ್ ಅಲ್ಲಿ ಹಿಡನ್ ರೂಲ್ಸ್ಗಳನ್ನ ಡಿಕೋಡ್ ಮಾಡಲು 3x ಅವರು ಮೋರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ ಅಂತ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಈ ಸ್ಟೇಟ್ನಲ್ಲಿ ನಮ್ಮ ಮೈಂಡ್ ತುಂಬಾ ಅನ್ನೆಸೆಸರಿ ಥಾಟ್ಗಳಿಂದ ಹೊರಬಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಲು ಅವರಿಗೆ ಅದು ಹೆಲ್ಪ್ ಮಾಡುತ್ತೆ ಅಂತ ಈಗಿನ ವಿಜ್ಞಾನಿಗಳು ಅದನ್ನ ಪ್ರೂವ್ ಮಾಡಿದ್ದಾರೆ. ನಿಮಗೆ ಈ ಒಂದು ಅನುಭವ ಆಗಿರ್ಬೋದು. ನೀವು ಕೆಲವು ಬಾರಿ ನಿದ್ದೆ ಮಾಡಿರ್ತೀರ, ಆದರೂ ಕೂಡ ನಿಮಗೆ ನಾನು ಇವತ್ತು ನಿದ್ದೆ ಮಾಡಲಿಲ್ಲ ಅನ್ನೋ ಒಂದು ಇಲ್ಯೂಷನ್ ನಿಮ್ಮ ಮೈಂಡಲ್ಲಿ ಕ್ರಿಯೇಟ್ ಆಗ್ತಾ ಇರತ್ತೆ. ಇವೆಲ್ಲ ಮೆದುಳಿನ ವಿವಿಧ ಭಾಗಗಳು ಸರಿಯಾದ ಸಮಯದಲ್ಲಿ ಸರಿಯಾಗಿ ಸ್ಲೀಪ್ ಮತ್ತು ಅವೇಕನ್ ಸ್ಟೇಟ್ನಲ್ಲಿ ಕೆಲಸ ಮಾಡದೇ ಇದ್ದಾಗ ಆಗುವ ಒಂದು ಪರಿಣಾಮವಾಗಿರುತ್ತೆ. ಈ ವಿಡಿಯೋವನ್ನ ಮುಕ್ತಾಯ ಮಾಡುವ ಸಮಯ ಬಂದಿದೆ. ಆದರೆ ನಿಮಗೆ ನಾನು ಕೆಲವು ವಿಷಯದ ಬಗ್ಗೆ ಹೇಳಲು ಇಲ್ಲಿ ಇಚ್ಛಿಸ್ತೀನಿ. ಈ ವಿಷಯಗಳು ನಿಮ್ಮ ಸ್ಲೀಪಿಂಗ್ ಸೈಕಲ್ ಅನ್ನು ಕೂಡ ಸರಿಯಾಗಿ ಮಾಡ್ಕೊಳ್ಬಹುದು ಅಂತ ನಾನು ನಂಬ್ತೀನಿ. ಆದ್ರೆ ನೀವು ಪ್ರತಿನಿತ್ಯ 2 ತಾಸು ವಾಕನ್ನ ಮಾಡಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ಬಾಡಿ ತುಂಬಾ ಟಯರ್ಡ್ ಆಗತ್ತೆ. ಬಾಡಿ ಯಾವಾಗ ತುಂಬಾ ಟಯರ್ಡ್ ಆಗುತ್ತೋ ಅವಾಗ ಬ್ರೇನ್ ಮತ್ತು ಬಾಡಿ ಕೂಡ ಒಂದು ರಿಲ್ಯಾಕ್ಸೇಷನ್ ಅನ್ನ ಇಚ್ಛಿಸುತ್ತೆ. ಆ ರಿಲ್ಯಾಕ್ಸೇಷನ್ ಅನ್ನ ನೀವು ನಿದ್ದೆ ಮೂಲಕ ಕೊಟ್ಟಾಗ ನೀವು ಈ ಇನ್ಸೋಮೆನಿಯಾ ಮತ್ತು ಸ್ಲೀಪ್ ಪ್ಯಾರಲಿಸಿಸ್ ಅನ್ನೋ ಕಾಯಿಲೆಯಿಂದ ನೀವು ಹೊರಗಡೆ ಬರ್ಬೋದು ಅಂತ ನಾನು ನಂಬ್ತೀನಿ. ಯಾಕಂದ್ರೆ ನಾನು ಕೂಡ ಪ್ರತಿನಿತ್ಯ 2 ಗಂಟೆ ನಡೀತೀನಿ. ಇದರಿಂದ ನನ್ನ ಸ್ಲೀಪ್ ಪ್ಯಾಟರ್ನಲ್ಲಿ ಯಾವತ್ತೂ ಕೂಡ ನನಗೆ ತೊಂದರೆ ಅಂತ ಯಾವಾಗೂ ಅನಿಸ್ಲಿಲ್ಲ. ನಾನು ಕಣ್ಣು ಮುಚ್ಚಿದ ತಕ್ಷಣವೇ ನಿದ್ದೆಗೆ ಜಾರಿ ಬಿಡ್ತೀನಿ. ಆ ಮಟ್ಟಿಗೆ ನನ್ನ ನಿದ್ದೆಯನ್ನು ನಾನು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ರೀತಿಯ ಪ್ರಾಬ್ಲಮ್ಗಳಿದ್ರೆ ದಯವಿಟ್ಟು ಪ್ರತಿನಿತ್ಯ 2 ಗಂಟೆಯಾದರೂ ನೀವು ವಾಕ್ ಮಾಡೋ ಹ್ಯಾಬಿಟನ್ನು ರೂಢಿ ಮಾಡಿಕೊಳ್ಳಿ. ಕೊನೆಯದಾಗಿ ಒಂದು ಮಾತನ್ನ ಹೇಳೋದಾದ್ರೆ, ನೆಕ್ಸ್ಟ್ ಟೈಮ್ ನಿಮ್ಗೇನಾದರೂ ನಿದ್ದೆ ಮಾಡೋಕ್ಕಿಂತ ಮೊದಲು ಕೆಲವು ಥಾಟ್ಸ್ಗಳು ನಿಮ್ಮ ಮೈಂಡಲ್ಲಿ ಬಂದಾಗ ನೀವು ಭಯ ಪಡಬೇಡಿ. ಇದು ನೀವು ನಿದ್ದೆಗೆ ಜಾರೋಕ್ಕಿಂತ ಮೊದಲು ಆಗುವ ಒಂದು ಪ್ರಾಸೆಸ್ ಆಗಿರುತ್ತೆ.